Ramachari serial ಪ್ರೇಕ್ಷಕರ ನೆಚ್ಚಿನ ಧಾರಾವಾಹಿಗಳಲ್ಲಿ ಒಂದು ಅಂತಾನೆ ಹೇಳ್ಬೋದು. ಅದರಲ್ಲಿ ಬರುವಂತಹ ಪಾತ್ರಗಳನ್ನ ಸಾಕಷ್ಟು ಜನ ಇಷ್ಟಪಟ್ಟಿದ್ದು ಇದೆ. ಆ ಪಾತ್ರಗಳಲ್ಲಿ ದೀಪಾ ಪಾತ್ರ ಕೂಡ ಒಂದು ಸ್ನೇಹಿತರೆ. ಆ ಪಾತ್ರವನ್ನ ಸಾಕಷ್ಟು ಜನ ಇಷ್ಟಪಟ್ಟಿದ್ದು ಇದೆ. ಸೊ ಇದೀಗ ನಟಿ ಅಭಿಜ್ಞಾ ಅವರು ಇದೀಗ Ramachari ಧಾರಾವಾಹಿಯಲ್ಲಿ ದೀಪಾ ಪಾತ್ರವನ್ನ ಮಾಡ್ತಾ ಇದ್ರು. ಸೊ Ramachari ಹಾಗೆ ಚಾರು ನಡುವಿನ ಪ್ರೀತಿಯನ್ನ ಸಹಿಸೋಕೆ ಆಗದ ರಾಮಾಚಾರಿಯನ್ನ ತಾನೇ ಹುಚ್ಚಿಯಂತೆ ಪ್ರೀತಿಸುವ ಅವನ ಅತ್ತೆಯ ಮಗಳು ದೀಪಾ ಅನ್ನುವಂತಹ ಪಾತ್ರಕ್ಕೆ ಅಭಿಜ್ಞಾ ಬಣ್ಣ ಹಚ್ಚಿದ್ರು ಸ್ನೇಹಿತರೆ. ಆದ್ರೆ ರಾಮಾಚಾರಿ ಹಾಗೆ ಚಾರು ಅವರ ಮದುವೆ ನಂತರ ಇದ್ದಕ್ಕಿದ್ದಂತೆ ದೀಪಾ ಪಾತ್ರ ತೆರೆಮರೆಗೆ ಸೇರಿತು ಸ್ನೇಹಿತರೆ. ಇಲ್ಲಿ ನಾವು ಅಬ್ಸರ್ವ್ ಮಾಡಬಹುದು, ಸಾಕಷ್ಟು ಸೀನ್ಗಳಲ್ಲಿ ದೀಪಾ ಅವರು ಇರ್ತಾನೆ ಇರಲಿಲ್ಲ. ಆದರೆ ಈಗ ಸಿಕ್ಕಿರುವಂತಹ ಶಾಕಿಂಗ್ ವಿಚಾರ, ರಾಮಾಚಾರಿ ದೀಪಾ ಪಾತ್ರಕ್ಕೆ ನಟಿ ಅಭಿಜ್ಞಾ ವಿದಾಯ ಹೇಳಿದ್ದಾರೆ. ಕಾರಣ ಏನು ಅಂತ ಗೊತ್ತಾದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದ್ರೆ ಆ ಕಾರಣ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮಗೆ ಕೊಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Ramachari ಧಾರಾವಾಹಿಯಿಂದ ಹೊರಬಂದಿರುವ ನಟಿ ಅಭಿಜ್ಞಾ ಈ ವಿಚಾರವಾಗಿ ತಮ್ಮ ಕಾರಣಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನಾವು ಅಬ್ಸರ್ವ್ ಮಾಡ್ಬೋದು, ಸಾಕಷ್ಟು ಸೀರಿಯಲ್ಗಳಲ್ಲಿ ಸಾಕಷ್ಟು ನಟ ನಟಿಯರು ಇತ್ತೀಚೆಗೆ ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಸೊ ಕೆಂಡಸಂಪಿಗೆ ಆಗಿರ್ಬೋದು, ಬೇರೆ ಬೇರೆ ಸೀರಿಯಲ್ನಿಂದ ನಟ ನಟಿಯರು ಹೊರಬಂದಿರುವ ವಿಚಾರ. ಆದರೆ ಸಾಕಷ್ಟು ಜನ ಯಾವ ಕಾರಣಕ್ಕೋಸ್ಕರ ಬಂದಿಲ್ಲ ಅಥವಾ ಬರ್ತಾ ಇಲ್ಲ ಅನ್ನುವಂಥದ್ದನ್ನ ಯಾರೂ ಕೂಡ ಹೇಳ್ಕೊಂಡಿಲ್ಲ. ಆದರೆ ಅಭಿಜ್ಞಾ ತಾನು ಯಾವ ಕಾರಣಕ್ಕಾಗಿ Ramachari ಸೀರಿಯಲ್ನಿಂದ ಹೊರಬಂದಿದ್ದೀನಿ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಸೊ ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ಮುಕ್ತವಾಗಿ ನಟಿ ಅಭಿಜ್ಞಾ ಮಾತನಾಡಿದ್ದಾರೆ. Ramachari ಸೀರಿಯಲ್ನಲ್ಲಿ ನನಗೆ ಸಿಕ್ಕ ಪಾತ್ರ ತುಂಬಾ ಚೆನ್ನಾಗಿತ್ತು, ಆದರೆ ಅಷ್ಟೇನು ಪ್ರಮುಖ ಪಾತ್ರ ಅದಾಗಿರ್ಲಿಲ್ಲ. ಹೀಗಿರುವಾಗ ಸ್ಟಾರ್ ಸುವರ್ಣ ವಾಹಿನಿಯಿಂದ ನನಗೊಂದು ಕರೆ ಬಂತು. ಸೊ ಒಂದಿನ ಗೌರಿಶಂಕರ್ ಧಾರಾವಾಹಿಯ ಪಾತ್ರಕ್ಕೆ ಅವರ ಮ್ಯಾನೇಜರ್, ಅಂದ್ರೆ ಗೌರಿಶಂಕರ ಧಾರಾವಾಹಿಯ ಮ್ಯಾನೇಜರ್ ಕರೆ ಮಾಡಿ ಹೀರೋ ತಂಗಿಯ ಪಾತ್ರಕ್ಕೆ ಆಫರನ್ನು ಕೊಟ್ಟರು. ಸೊ ನಾನು MBA ಮಾಡ್ತಾ ಇರೋದ್ರಿಂದ ಎರಡೆರಡು ಧಾರಾವಾಹಿಗಳಲ್ಲಿ ಸಮಯ ಸಾಕಾಗೋದಿಲ್ಲ ಅದನ್ನು ಅಭಿನಯಿಸೋಕೆ, ಹಾಗಾಗಿ ನಿರಾಕರಿಸಿದೆ ಅಂತ ಆಕೆ ಹೇಳ್ಕೊಂಡಿದ್ರು ಸ್ನೇಹಿತರೆ. ಜೊತೆಗೆ ಇದರ ಬಗ್ಗೆ ನಾನು ನಟಿಸೋಕೆ ಇದರಲ್ಲಿ ಸಾಧ್ಯ ಇಲ್ಲ ಅಂತ ನಿರಾಕರಿಸಿದ್ರು ವಾಹಿನಿಯವರು. ಯೋಚಿಸಿ ನೆರವೇರಿಸೋದಕ್ಕೆ ಸಮಯವನ್ನ ಕೊಟ್ಟರು. ಹೀರೋ ತಂಗಿ ಪಾತ್ರ ಆದರೂ ಕೂಡ ಎರಡನೇ ಹೀರೋಯಿನ್ ಅನ್ನುವಷ್ಟು ಪ್ರಾಮುಖ್ಯತೆ ಆ ಪಾತ್ರಕ್ಕೆ ಇದೆ. ಅದಕ್ಕೆ ಜೊತೆಗೆ ನಾನು ಸಂಬಳ ಡಿಮ್ಯಾಂಡ್ ಮಾಡಿದ್ದೆ, ಅದಕ್ಕೂ ಕೂಡ ಒಪ್ಪಿದ್ರು. ಹಾಗಾಗಿ ನಾನು Ramachari ಧಾರಾವಾಹಿಯಿಂದ ಹೊರ ಬಂದೆ ಅಂತ ಅಭಿಜ್ಞಾ ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಹೇಳಿರುವಂಥದ್ದು. ಆಕೆ ಸೀರಿಯಲ್ ಅನ್ನ ಬಿಟ್ಟಾಗ ಸಾಕಷ್ಟು ಊಹಾಪೋಹಗಳು ಹರಿದಾಡೋದಕ್ಕೆ ಶುರು ಮಾಡಿತ್ತು. ಹೀಗಿದ್ರೂ ಕೂಡ ಪರ್ಸನಲ್ ರೀಸನ್ಗೆ ಆಕೆ ಬಿಟ್ರೋ ಅಥವಾ ಸೀರಿಯಲ್ ಸೆಟ್ನಲ್ಲಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಡ್ತೋ, ಏನು ಅನ್ನುವಂಥದ್ದು ಕೂಡ ಇದೆ. ಆದರೆ ನಿಜವಾದ ಕಾರಣ ಆಕೆ ಒಂದು ಇಂಟರ್ವ್ಯೂ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಜೊತೆಗೆ ಆಕೆ ಎಷ್ಟು ಡಿಮ್ಯಾಂಡ್ ಮಾಡಿದ್ರೋ ಅಷ್ಟು ದುಡ್ಡನ್ನ ಕೊಡೋದಕ್ಕೆ ರೆಡಿ ಇದ್ರಂತೆ. ಸೊ ಹಾಗಾಗಿ ಅಭಿಜ್ಞಾ ಅವರು Ramachari ಧಾರಾವಾಹಿಯಿಂದ ಹೊರಬರ್ತಾರೆ. ಸೊ ಪ್ರತಿಯೊಬ್ಬ ಕಲಾವಿದರಂತೆ ನನಗೂ ಕೂಡ ಜನರಿಗೆ ಗುರುತಿಸ್ಕೋಬೇಕು ಅನ್ನುವಂತಹ ಆಸೆ ಇದೆ. ಸೊ Ramachari ಧಾರಾವಾಹಿಯಲ್ಲಿ ಒಂದಷ್ಟು ಗುರುತಿಸುವಿಕೆ ಸಿಕ್ಕರೂ ಕೂಡ ಅದು ಪ್ರಮುಖ ಪಾತ್ರ ಆಗದೆ ಇರೋ ಕಾರಣ ಕತೆ ಹೀರೋ ಹಾಗೂ ಹೀರೋಯಿನ್ ಸುತ್ತಲೇ ಸುತ್ತಾಡ್ತಾ ಇರುತ್ತೆ. ಹೀಗಿರುವಾಗ ನನ್ನ ಹೊಸ ಧಾರಾವಾಹಿಯಲ್ಲಿ ನನ್ನ ಪಾತ್ರವನ್ನ ಜನರು ಚೆನ್ನಾಗಿ ಮೆಚ್ಕೊಂಡಿದ್ದಾರೆ. ಸೊ ಬೆಳ್ಳುಳ್ಳಿ ಹಾಗೆ ನನ್ನ ಪಾತ್ರದಲ್ಲಿ ಜನರು ನನ್ನ ಪಾತ್ರವನ್ನ ಕೂಡ ಪ್ರೀತಿಯಿಂದ ಒಪ್ಕೋತಾರೆ. ಐಶು ಪಾತ್ರ ಇಲ್ಲವಾದರೆ ನಮಗೆ ಬಹಳ ಬೇಸರವಾಗುತ್ತೆ ಅನ್ನುವಂತಹ ಕಮೆಂಟ್ಸ್ಗಳನ್ನು ಆಗಾಗ ನಾನು ನೋಡ್ತಾ ಇರ್ತೀನಿ. ಸೊ ಐಶು ಪಾತ್ರಕ್ಕೆ ನನಗೆ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಖುಷಿ ಕೊಟ್ಟಿದೆ. ಹೀಗಂತ ತಮಗೆ ಸಿಕ್ಕ ಹೊಸ ಪಾತ್ರದ ಬಗ್ಗೆ ಅವರು ಹೇಳ್ಕೊಂಡಿರುವಂಥದ್ದು. ಇನ್ನು ಜೊತೆಗೆ ನಟಿ ಅಭಿಜ್ಞಾ ತೆಲುಗು ಹಾಗೂ ತಮಿಳು ಧಾರಾವಾಹಿಗಳಲ್ಲಿ ಕೂಡ ಅವರಿಗೆ ಆಫರ್ ಬರ್ತಾ ಇದೆಯಂತೆ. ನಿಜ ಹೇಳಬೇಕು ಅಂತ ಅಂದ್ರೆ ತೆಲುಗು ಸೀರಿಯಲ್ಗಳಿಂದಲೂ ಹಾಗೇನೆ ತಮಿಳು ಸೀರಿಯಲ್ಗಳಿಂದಲೂ ಆಫರ್ ಬರ್ತಾ ಇದೆ. ಸಿನಿಮಾಗಳಿಂದಲೂ ಕೂಡ ನನಗೆ ಆಫರ್ಗಳು ಬರ್ತಾ ಇದೆ. ಸೊ ಈ ಹೊಸ ಐಡೆಂಟಿಟಿ ಹಾಗೆ ಪಾಪ್ಯುಲಾರಿಟಿ ನನಗೆ ಬಹಳಷ್ಟು ಸಂತೋಷ ಕೊಟ್ಟಿದೆ. ರಂಗಭೂಮಿಯಿಂದ ಬಂದವಳು ನಾನು. ಎಷ್ಟೋ ಬಾರಿ ಚಿಕ್ಕ ಪುಟ್ಟ ಪಾತ್ರಗಳನ್ನ ಮಾಡಿದಾಗ ಒಬ್ಬಳೆ ಕಣ್ಣೀರನ್ನ ಹಾಕಿದ್ದು ಕೂಡ ಇದೆ. ಇದೀಗ ಪ್ರಮುಖ ಪಾತ್ರವೊಂದರಲ್ಲಿ ಕಾಣಿಸ್ಕೊಂಡಿದ್ದು ಜನರು ನನ್ನನ್ನು ಒಪ್ಕೋತಾ ಇರೋದು ನನಗೆ ಬಹಳ ಸಮಾಧಾನ ತಂದಿದೆ ಅಂತ ತಮ್ಮ ಕರಿಯರ್ ಬಗ್ಗೆ ಆಕೆ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ತೆಲುಗು, ತಮಿಳು ಸೀರಿಯಲ್ನಲ್ಲಿ, ಸಿನಿಮಾಗಳಲ್ಲಿ ಕೂಡ ಈಕೆ ಕಾಣಿಸ್ಕೊಂಡ್ರೆ ಅಚ್ಚರಿ ಇಲ್ಲ. ಸಾಕಷ್ಟು ಆಫರ್ಗಳು ಬರ್ತಾ ಇದೆ ಅನ್ನುವಂಥ ವಿಚಾರವನ್ನ ಸ್ವತಃ ಆಕೆಯನ್ನೇ ಒಪ್ಕೊಂಡಿದ್ದಾರೆ. Ramachari ಧಾರಾವಾಹಿಯಲ್ಲಿ ದೀಪಾ ಪಾತ್ರದಲ್ಲಿ ಅಭಿಜ್ಞಾ ನಿಮಗೆ ಇಷ್ಟ ಆಗಿದ್ರ? ಆಕೆ ಧಾರಾವಾಹಿಯಿಂದ ಹೊರಬಂದ ಮೇಲೆ ನಿಮ್ಗೇನನ್ನಿಸ್ತು? ಆಕೆಗೆ ಹೊಸದು ಎಷ್ಟು ಖುಷಿ ಸಿಕ್ಕಿದೆ? ಜೊತೆಗೆ ಈ ಒಂದು ಹೊಸ ಧಾರಾವಾಹಿ ಗೌರಿಶಂಕರ ಧಾರಾವಾಹಿಯಲ್ಲಿ ನಿಮಗೆ ತಂಗಿಯ ಪಾತ್ರ ಎಷ್ಟು ಖುಷಿ ಕೊಟ್ಟಿದೆ? ಐಶು ಪಾತ್ರ ನೀವು ಎಷ್ಟು ಇಷ್ಟಪಟ್ಟಿದ್ದೀರಾ, ಪಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.